ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬಂದ್ವಿ. ಇಲ್ಲಿ ಫಾಲೂದಾನು ಕೂಡ ಫೇಮಸ್. ಮಂದಿ ಬಜಾರ್ಗೆ ಬಂದಿದೀವಿ ಶಾಪಿಂಗ್ ಮಾಡೋದಕ್ಕೆ.
Hi friends, welcome back Preethiram YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಇವತ್ತು ಹೊರಟಿದ್ದೀವಿ ಆಟೋದಲ್ಲಿ. ಅದು ಎಲ್ಲಿಗೆ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವಾಗ ನಾವು ಬಂದಿರೋದು ಬ್ಯಾಂಗ್ಳೂರಿಗೆ. ಸೊ ಯಾರ್ದೋ ರಿಲೇಷನ್ ಮದುವೆ ಇತ್ತು. ಮಮ್ಮಿ ಮಮತಕ್ಕನ ಜೊತೆ ನಾವು ಬ್ಯಾಂಗ್ಳೂರಿಗೆ ಬಂದಿದ್ವಿ. ಬ್ಯಾಂಗ್ಳೂರಿಗೆ ಬಂದಮೇಲೆ ರಾಮೇಶ್ವರಂ ಕೆಫೆಗೆ ಹೋಗಿ ವಿಸಿಟ್ ಕೊಡದೇ ಇರೋಕ್ಕಾಗುತ್ತಾ? ಸೊ ನಾವು ಹೋದ್ವಿ ರಾಮೇಶ್ವರಂ ಕೆಫೆಗೆ ಫಸ್ಟ್ ಟೈಮ್. ರಾಮೇಶ್ವರಂ ಕೆಫೆ ತುಂಬಾ ಬ್ರ್ಯಾಂಚ್ ಇದೆ. ನಾವು ಹೋಗಿದ್ದ ಬ್ರ್ಯಾಂಚ್ ಜಯನಗರ ಬ್ರ್ಯಾಂಚ್ಗೆ. ಸೊ ಪುಟ್ಟದಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಟೇಸ್ಟ್ ನೋಡೋಣ ಅಂತ ನಾವು ಆರ್ಡ್ರ್ ಮಾಡಿದ್ದು ಬೆಣ್ಣೆ ಮಸಾಲೆ ದೋಸೆ ಮತ್ತು ರವೆ ಆನಿಯನ್ ದೋಸೆ. ಸೊ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಈ ಥರ ಲಿಸ್ಟ್ ಇರುತ್ತೆ, ಏನೇನು ಬೇಕು ಅಂತ ಎಲ್ಲ ಟಿವಿಲಿ ಬರ್ತಾ ಇರುತ್ತೆ. ಸೊ ನಾವೇನು ಬೇಕು ಅದನ್ನ ಆರ್ಡ್ರ್ ಮಾಡಿಕೊಂಡು ತಗೋಬೇಕು. ಸೊ ನಾವು ಕೇಳಿದ್ವಿ ಯಾವುದು ಫಸ್ಟ್ ಬ್ರ್ಯಾಂಚ್ ಅಂತ. ಅದಕ್ಕೆ ಇವ್ರು ಹೇಳಿದ್ದು ಬ್ರ್ಯಾಂಚ್ ಅಂತ ಏನಿಲ್ಲ ಮೇಡಮ್, ಸೊ ಫಸ್ಟ್ ಬ್ರ್ಯಾಂಚ್ ಇದೇನೆ, ಇಲ್ಲೇ ಆಫೀಸ್ ಇರೋದು ಅಂತ ಹೇಳಿದ್ರು. ಸೊ ನಾವೆಲ್ಲ ರೆಕಾರ್ಡಿಂಗ್ ಮಾಡಿಕೊಂಡು, ನಾನು ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ ಅಲ್ಲಿ ತುಂಬಾ ಸೌಂಡ್ ಇತ್ತು. ಸೊ ನಾವು ಆರ್ಡ್ರ್ ಮಾಡಿದ್ದು ಮಸಾಲೆ ದೋಸೆ ಮತ್ತು ರವೆ ಆನಿಯನ್ ದೋಸೆ. ಸೊ ಇಷ್ಟಕ್ಕೆ 250 ರುಪೀಸ್ ಆಯಿತು. ಸೊ ಆಮೇಲಿಂದ ಫಾಲೂದಾ ತಿನ್ನೋಣ ಅಂತ ಡಿಸೈಡ್ ಮಾಡಿಕೊಂಡು, ಸೊ ಅಜ್ಜಿನೂ ಕೂಡ ಟೇಸ್ಟ್ ಮಾಡ್ತಾಯಿದ್ರು, ಹೇಗಿತ್ತು ಅಂತ ಅಜ್ಜಿ ಕೇಳಿದ್ವಿ. ಸೊ ಚೆನ್ನಾಗಿತ್ತು ಅಂದರು. ವೀಡಿಯೋಗವರು ಬರಲಿಲ್ಲ.
ಸೊ ಆನಿಯನ್ ರವಾ ದೋಸಾ ಇದು ಇವತ್ತಿನ ಸ್ಪೆಷಲು. ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿದೆ. ವಾ, ಎಷ್ಟು ಕ್ಯೂಟ್ ಆಯ್ತು ನೋಡಿ ನಿಂದು. ಇದೊಂದು ತುಂಬಾನೇ ದೊಡ್ಡದಾಗಿದೆ. ಸೋನು
ಚೆನ್ನಾಗಿದೆ, ಹೊಟ್ಟೆ ಹಸಿದೈತೆ.
ಟ್ರೈ ಮಾಡು.
ಫೋಟೋ ತಕೊಳ್ಳೋಣ ಇರಿ.
ಬರೀ ಸ್ನ್ಯಾಪ್ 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 ಸ್ನ್ಯಾಪ್. ಅದು ಅಂತೀರ ಟ್ರೈ ಮಾಡ್ತಾಳೆ ಸೋನು ಇವಾಗ.
ಸದ್ಯದ ಟ್ರೈ ಮಾಡೋಣ.
ಹಾ.
ಈಗ ತಿರುಗಿ ಮೇಡಮ್, ರಿಯಾಕ್ಷನ್ ಕೊಡಿ ಮೇಡಮ್. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದ್ಯಾ?
ಇಲ್ಲಿ ಫಾಲೂದಾನು ಕೂಡ ಫೇಮಸ್ಸು, ಅದಕ್ಕೆ ಸೋನು ತರಕ್ ಹೋಗಿದ್ದಾಳೆ. ಸ್ಪೆಷಲ್ ಫಾಲೂದಾ ತರಕ್ ಹೋಗಿದ್ದಾಳೆ. ಸೊ ಬಟನ್ ಇಡ್ಲಿ ಟ್ರೈ ಮಾಡೋಣ ಅನ್ಕೊಂಡ್ವಿ, 10 ಪೀಸ್ ಬರುತ್ತಂತೆ. ಸೊ ಇವಾಗ ಆಲ್ರೆಡಿ ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ, ಅದಕ್ಕೆ ಅಷ್ಟೊಂದೆಲ್ಲ ಇಲ್ಲ ಹೊಟ್ಟೆಲ್ ಜಾಗ. ಸೊ ಅದಕ್ಕೆ ಫಾಲೂದಾ ತಿನ್ಕೊಂಡು ಹೋಗೋಣ ಅಂತ.
ಮಾಡ್ಬೇಕು.
ಚೆನ್ನಾಗಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಕೊಟ್ಟಿದ್ದಾರೆ ನಿಮ್ಗೋಸ್ಕರ.
ಹಂಗೆ ಟೇಸ್ಟ್ ಮಾಡಿ ಒಂದ್ಸಲ. ಚೆನ್ನಾಗಿದೆ ಅಲ್ವಾ?
ನಾವು ಬೆಂಗಳೂರಿಗೆ ಹೋಗಿರೋ ಕಾರಣ ಏನಂದರೆ, ರಾಮೇಶ್ವರಂ ಕೆಫೆಗೆ ಹೋಗಿ ನಾನು ವ್ಲಾಗ್ ಮಾಡಿ ನಿಮಗೆಲ್ಲರಿಗೂ ತೋರಿಸೋಣ ಅನ್ನೋ ಒಂದು ಕೆಲಸದ ಮೇಲೆ ನಾನು ಸೋನು ಈ ರೀಸನ್ಗೋಸ್ಕರ ಬೆಂಗಳೂರಿಗೆ ಹೋಗಿದ್ದಿದ್ದು. ಸೊ ರಾಮೇಶ್ವರಂ ಕೆಫೆ ನಿಮಗೆ ಗೊತ್ತು, world famous Rameswaram cafe. So ನಾವು ಇನ್ನೊಂದು ರಾಮೇಶ್ವರಂ ಕೆಫೆಗೆ ಹೋಗಿರಲಿಲ್ಲ. ಅದು ಯಾವುದಂದರೆ ಬಾಂಬ್ ಬ್ಲಾಸ್ಟಾಗಿ ನ್ಯೂಸೆನ್ಸ್ ಆಗಿದ್ದರಿಂದ ಅದರಿಂದ ಹೋಗಿರಲಿಲ್ಲ. ಸೊ ಅದು ನಮ್ಮ ಏರಿಯಾಗಿಂತ ಅದು ತುಂಬ ಅಂದರೆ ತುಂಬಾ ಡಿಸ್ಟೆನ್ಸ್ ಇತ್ತು. 1.5 ಅವರ್ ಜರ್ನಿ ಅಂತ ಹೇಳ್ದ ನಮ್ಮಣ್ಣ. ಸೊ ಅದರಿಂದ ನಾವು ಹೋಗಲಿಲ್ಲ. ಸೊ ನಿಯರೆಸ್ಟ್ ಯಾವುದಿತ್ತು ಅಂದರೆ ಚಾಮರಾಜಪೇಟೆ ಟು ಜಯನಗರ ಹತ್ತಿರ ಇತ್ತು. ಸೊ ಅದರಿಂದ ಅಲ್ಲಿಗೆ ಹೋಗಿ ನಾವು ವ್ಲಾಗ್ನ ಮಾಡಿಕೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಸೊ ವರ್ಲ್ಡ್ ಫೇಮಸ್ ರಾಮೇಶ್ವರಂ ಕೆಫೆಯಲ್ಲಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಮಾಡಿದೆ, ತುಂಬಾ ಇಷ್ಟ ಆಯಿತು. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ರಾಮೇಶ್ವರಂ ಕೆಫೆಗೆ ಹೋಗಿ. ಇದು ಜಯನಗರದ ರೋಡು, ಯಾವ ಏರಿಯಾ ಅಂತ ನನಗೆ ಆ ರೋಡ್ ಹೆಸರು ಸರಿ ಗೊತ್ತಿಲ್ಲ. ಜಯನಗರ ರೋಡು, ಪೆಟ್ರೋಲ್ ಬ್ಯಾಂಕ್ ಇದೆ ಅಲ್ಲೊಂದು. ಸೊ ಪೆಟ್ರೋಲ್ ಬ್ಯಾಂಕ್ ಪಕ್ಕನೇ ರಾಮೇಶ್ವರಂ ಕೆಫೆ.
ಸೊ ಇದು ಪುಟ್ಟದಾಗಿರೋ ರಾಮೇಶ್ವರಂ ಕೆಫೆ. ಸೊ ಇಲ್ಲಿ ನಾವು ಟ್ರೈ ಮಾಡಿದ್ದು.
ಇವಾಗ ಜಸ್ಟ್ ಮನೆಗೆ ಬಂದ್ವಿ. ನೆಕ್ಸ್ಟ್ ಪ್ರೋಗ್ರಾಮ್ ನಮ್ದು ಬನ್ನಿ ಕಾಳಮ್ಮ ದೇವಸ್ಥಾನಕ್ಕೆ ಹೋಗೋಣ, ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ಬನ್ನಿ ನೋಡೋಣ ಹೆಂಗಾಗುತ್ತಾ. ನಿಮಗೆ ಬ್ಲಾಗ್ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ, ಚೆನ್ನಾಗಿದೆ. ಇವಾಗ ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದೀವಿ, ನೆನ್ನೆನೆ ಬಂದ್ವಿ. Hi, how are you baby?
12 ಗಂಟೆ ಅಲ್ವಾ?
Prasad.
ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೂ ಕೂಡ ನಾನು ಫಸ್ಟ್ ಟೈಮ್ ಹೋಗಿದ್ದು. ಸೊ ಅದು ಕೂಡ ನಮ್ಮ ದೊಡ್ಡಮ್ಮ ಮನೆ ಹತ್ರನೇ ಇತ್ತು. ಇಷ್ಟು ದಿವಸ ನಮ್ಗೆ ಗೊತ್ತಿರಲಿಲ್ಲ, ತುಂಬಾ ಹತ್ತಿರ ಇತ್ತು. ಸೊ ಹೋದ್ವಿ, ದರ್ಶನ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ದಿವಸ ಎಲ್ಲ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರಂತೆ. ಸೊ ತುಂಬ ಚೆನ್ನಾಗಿತ್ತು. ಸೊ ನೋಡಿ, ಹಿಂದಗಡೆ ಬಂದಿದ್ದೀವಿ. ಸೊ ಈ ಬಂಡೆ ಆನೆ ಶೇಪಲ್ಲಿದೆ. ಸೊ ಅಲ್ಲಿ ಆಕ್ವೇರಿಯಂ ಕೂಡ ಇತ್ತು. ಗಯಾನಿಗೆ ತುಂಬಾ ಇಷ್ಟ ಆಯಿತು, ಅವ್ನು ಖುಷಿ ಖುಷಿಯಿಂದ ಆಟ ಆಡ್ತಿದ್ದ. ಆಮೇಲೆ ಪ್ರಸಾದನ ಕೊಟ್ಟರು, ಪ್ರಸಾದ ಈಸ್ಕೊಂಡು ಮನೆಗೆ ಹೊರಟ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ. ಸೊ ಅಂದ್ಕೊಳ್ಳದೆ ಆಗಿರೋ ಕೆಲಸಕ್ಕೆ ತುಂಬಾ ಹೆಮ್ಮೆ, ಖುಷಿ, ನೆಮ್ಮದಿ ಸಿಗುತ್ತೆ. ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮ್ಮ ವ್ಲಾಗ್ಗೆ ಒಂದು ಲೈಕ್ ನಿಮ್ಮ ಕಡೆಯಿಂದ ಬರಲಿ.
ಬಂದ್ವಿ, ಹೇಗನ್ನಿಸ್ತು ಮೇಡಮ್?
ಚೆನ್ನಾಗಿ ಅನ್ನಿಸ್ತು. ನಾನು ತುಂಬ ದಿನದಿಂದ ಹೋಗ್ಬೇಕು ಅಂತ ಅನ್ಕೋತಿದ್ದೆ, ಹೋಗೋಕೆ ಆಗಿರಲಿಲ್ಲ. ಇವತ್ತು ಬೆಳಗ್ಗೆನೂ ಹೇಳ್ದೆ ಹೋಗೋಣ ಅಂತ ಅಂದ್ಬಿಟ್ಟು, ಆದರೆ ಬೇರೆ ಪ್ಲ್ಯಾನ್ಸ್ ಇತ್ತು. ಬಟ್ ಆದ್ರೂ ತಾಯಿ ಕರ್ಸ್ಕೊಂಡ್ಲು ನಮ್ಮನ್ನ ದೇವಸ್ಥಾನಕ್ಕೆ ಇಷ್ಟು ವರ್ಷ ಆದ್ಮೇಲೆ.
ಎಲ್ಲ ಮುಗಿಸ್ಕೊಂಡು ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿದ್ದು, ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು. ಬೆಣ್ಣೆ ಅಲಂಕಾರ ಮಾಡಿ
ಬೆಂಡೆ ಅಲಂಕಾರ ಮಾಡಿ ಮುಖಕ್ಕೆಲ್ಲ ಅರಿಶಿನ ಹಾಕಿ ನೀಟಾಗಿ ಅಲಂಕಾರ ಮಾಡಿದ್ರು. ಫೋಟೋ ತೆಗಿಯೋಕ್ಕಾಗಿಲ್ಲ. ಏನನ್ನಿಸ್ತು ಗಾಯತ್ರಿ ಅವರೇ?
ಚೆನ್ನಾಗಿದೆ ದೇವಸ್ಥಾನ.
ಬರಬೇಕು ಬರಬೇಕು ಅಂತ ಇದ್ವಿ, ಬರೋಕ್ಕಾಗಲಿಲ್ಲ. ಇವಾಗ ಈ ದರ್ಶನ ಮಾಡ್ಕೊಂಡು ಮನೆಗೆ ಹೊರಡ್ತಾ ಇದ್ವಿ.
ಗಯನ್ ಬೇಬಿ ಕಾರ್ನ್ ತಿಂತಿದ್ದಾನೆ. ರಶ್ ಆಗೋಯ್ತು. ಹಾ, ಹೇಳಿ.
ನಾನು ದೇವಸ್ಥಾನಕ್ಕೆ ಬರಬೇಕು ಅಂತ ಮನಸ್ಸಲ್ಲಿ ಅನ್ಕೊಂಡಿದ್ದೆ. ಅನ್ಕೊಂಡಿದ ತಕ್ಷಣ ತಾಯಿ ಕರ್ಸ್ಕೊಂಡವಳೆ, ಬಂದಿದ್ವಿ. ತುಂಬ ಖುಷಿ ಆಯಿತು.
ರಶ್ ಇರಲಿಲ್ಲ ಇವತ್ತು. ಬುಧವಾರ ಇರೋದ್ರಿಂದ ರಶ್ ಇಲ್ಲ. ಮಂಗಳವಾರ ಶುಕ್ರವಾರ ತುಂಬಾ ರಶ್ ಇರುತ್ತೆ. ಸೊ ರಶ್ ಇಲ್ಲ, ಚೆನ್ನಾಗಿ ದರ್ಶನ ಮಾಡ್ಕೊಂಡು ಓಡಾಡ್ಕೊಂಡು ಬಂದ್ವಿ. ಸೊ ಇವಾಗ ಮನೆಗೆ ಹೋಗೋಣ. ನಾನು ಮುಖ ತೋರ್ಸಲ್ಲ ಅಂದೆ.
ಏನು ಬೇಡ, ನಾನು
ನಮ್ ದೊಡ್ಡಮ್ಮ ಮನೆ ನಾನ್ ವೆಜ್ ಮಾಡಿದ್ದೆ.
ಅಷ್ಟೇ.
ಅಷ್ಟೇ.
ಇದೆಲ್ಲ ಬಸ್ಬಿಟ್ಟು.
ಯಾಕೆ ಮಾ ನೀನು ಮಾಲ ನೀನು ಯಾಕೆ ಮಾ? ನಂಗೂ ಬೇಡ.
ಗಟ್ಟಿ ಪೀಸ್ ಅಂತ ಹಾಕು ಸೋನು.
ಹಾಲು ಟೇಸ್ಟ್ ಮಾಡ್ತಿದ್ದೀರಾ?
ಸೋನು, ನಂಗೆ ಗೊತ್ತಿಲ್ಲ, ನೀನೇ ಹೇಳ್ಬೇಕು.
ಇಲ್ಲಿಡ್ರಿ ಸುಮ್ಮನೆ ಅದೇನು.
ಇನ್ನೂ ಹಾಕಿಲ್ಲ.
ಸೊ ನಾವಿವಾಗ ಗಾಂಧಿ ಬಜಾರ್ಗೆ ಬಂದಿದ್ದೀವಿ ಶಾಪಿಂಗ್ ಮಾಡೋದಕ್ಕೆ. ಫ್ಯಾಮಿಲಿ ಎಲ್ಲ ಇವಾಗ ಬಂದಿದೆ ಗಾಂಧಿ ಬಜಾರ್ಗೆ. ಸೊ ಮುಂದೆ ಹೋಗಿ ಮಾತಾಡ್ತೀನಿ ಬನ್ನಿ. ಸೊ ಇದು ಗಾಂಧಿ ಬಜಾರ್ ಸರ್ಕಲ್ಲು. ಸೊ ಈ ಕಡೆಯಿಂದೆಲ್ಲ ಶಾಪಿಂಗ್ ಎಲ್ಲ ಇರುತ್ತೆ. ಸೊ ಇಲ್ಲೂ ಕೂಡ ಇದೆ, ಏನೇನೋ ಹಾಕಿದ್ದಾರೆ, ನೋಡೋಣ ಬನ್ನಿ. ನೆಕ್ಲೇಸ್ ಅಂತೆ, ಇಯರಿಂಗ್ಸು ಎಲ್ಲ ಕೂಡ ಇದೆ. ವಿವಿಧಕ್ಕಿಂತ ಇದು ಪರವಾಗಿಲ್ಲ ಅಲ್ವೇನೆ?
ವಿವಿಧಲ್ಲಿ ಅದು ಬೇರೆ ಥರ ಇತ್ತು.
ಡಾರ್ಕ್ ಅಂದ್ರೆ ಡಾರ್ಕ್ ಇದೆ ನೋಡು ಕಲರ್.
ಡಾರ್ಕ್.
ಚೆನ್ನಾಗಿತ್ತು. ಬಿಸಿಲು ಮುಟ್ಟು ಎಲ್ಲ ಬಾಕ್ಸ್ ಹಾಕ್ಬಿಟ್ಟವ್ರೆ. 4 ಗಂಟೆ ಮೇಲೆ ಬಂದರೆ ಚೆನ್ನಾಗಿರುತ್ತೆ. ಬಟ್ ನಾವು ಮೈಸೂರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಜಲ್ದಿ ಬಂದ್ವಿ. ಊಟ ಮಾಡ್ಕೊಂಡು ಬಂದಿದ್ದೀವಿ. ಸೊ ಏನು ಸಿಗುತ್ತೆ ನೋಡ್ಕೊಂಡು ತಗೊಂಡು ಹೋಗ್ತೀವಿ.
ಇದು ಜಂಗಪುರ್ ಬಂದೈತಿ. ಮಲ್ಲೇಶ್ವರಮಲ್ಲಿ ಚೆನ್ನಾಗಿರುತ್ತೆ.
ಹಾಂ, ಅದು ಹೋಗೋಣ ಅಂದ್ರೆ ಬೇಡ ಅಂದ್ರಿ.
ಅಲ್ಲ, ಅದೆಲ್ಲ ದೂರ.
ಮಮ್ಮಿಗೆ ಚಪ್ಪಲಿ ನೋಡ್ತಾ ಇದ್ದಾರೆ. ರಿಂಗ್ಸ್ ಇದೆ ಇಲ್ಲೆಲ್ಲ. ನನಗೆ ನಮ್ಮ ಮಮತಕ್ಕ ಏನೋ ತಗೊಟ್ಕೊಡ್ತಾಳಂತೆ. ಈ ಥರದೊಂದು ಸೆಟ್ ಕೊಡಿಸ್ಬಿಡೆ ಸಾಕು.
ಹಾಂ.
ಏನು ಕೇಳಲ್ಲ. ಸೊ ಈ ಚಂಗ್ಲಿ ಸೆಟ್ಸ್ ಬರ್ತಾ ಇಲ್ಲಿ ನೋಡಿ. ಉಚ್ಚಿ ಉಚ್ಚಿ ಬರೀ ಇಯರಿಂಗ್ಸ್ ಇಯರ್ ಇತ್ತ ಚಂಗ್ಲೆ ಇವಾಗಮ್ಮ. Hansika, Sonu, Sonu, Hansika, sorry Hansika, I miss you baby.
ಅಮ್ಮ, ನೀ ಬಾಲ್ ಮೂನ್ ಬಾಲ್ ಬಸ್ಸಾತೈ.
ಆಯ್ತಿತ್ತು
ಮೀ.
ಸೇಮ್ ರೇಟ್.
80 करके दो भैया, 100 करके दो ಲಾಸ್ಟ್.
ಅವ್ವ ಸೈಡ್ ಅವ ತು ಕಾಣಿಸ್ತಲಿಸ್.
राहू दे, अव्वा बी राहू दे. ओ या
ಯಾ ಯಾ ಯಾ.
अव्वाला कोणची पाहिजे विचार.
ಅವ್ವ ಕೊಂಚ ಬಾಜೆ.
ನನಗೆ ಯಾವುದು ಬೇಡಪ್ಪ, ಅವರೆಲ್ಲ ತಗೋತಾ ಇದ್ದಾರೆ, ತಗೊಳ್ಳಿ. ಏನು ಬೇಡ, ಏನು ಬೇಕು?
ಎಲ್ಲ 120.
ತೋ ಅಮ್ಮ ಗೈಸ್ ಇದು ತಗೊಡ್ತೀರ ತೋರಿಸಿ ಅಮ್ಮ.
ಹ್ಞೂ.
ನೋಡಿ ಗೈಸ್.
ನೋಡಿ ಗೈಸ್, ಸೋನು ಯಾಕೆ?
ಸೋನಿ ಆಟೋ ಕಿತ್ತಿದ್ದೀರಾ?
ನಾವಾ ಈ ರೀತಿ ತೋರಿಸ್ತೀವಿ.
ನೋಡಿ ಇಲ್ಲಿ ನಾವು ಇಲ್ಲಿ ನೋಡಿ, ಇದೊಂದು ತಗೊಂಡ್ವಿ.
ಇಲ್ಲಿ ಬ್ಯೂಟಿಫುಲ್ ಆಗಿರೋದೊಂದು ಪಿಕಾಕ್ ಡಿಸೈನ್ ಇದೆ ನೋಡಿ, Parrot design.
ನೋಡಿ ಇಲ್ಲಿ.
Maroon colour.
ನೋಡಿ ಗಯಾನ್, ಚೆನ್ನಾಗಿದ್ಯಾ?
ಚೆನ್ನಾಗಿ ಕಾಣುತ್ತಾ?
ಎಲ್ಲ ಕಾಣುತ್ತೆ.
ನೋಡಿ ಗಯಾನ್, ಚೆನ್ನಾಗಿದ್ಯಾ?
ಚೆನ್ನಾಗೈತಲ್ವಾ ಇದು?
ಹಾ, ನಮ್ ಗಯಾನ್ ಇವಾಗ ಇವತ್ತು ವ್ಲಾಗ್ ಮಾಡ್ತಾ ಇದ್ದಾನೆ.
ಅರೆ
ವ್ಲಾಗ್ ಜವಾಬ್ದಾರಿ ಗಯಾನ್ ತಗೊಂಡಿದ್ದಾನೆ.
ನೋಡಿ, ಚೆನ್ನಾಗಿದ್ಯಾ ಗಯಾನ್? ಹಾ.
ಝೂಮ್ ಝೂಮ್.
ಇದು
ಚಂದ ಐತಿ ನಾವು.
ಇದೊಂದು
ಗೈಸ್, ಏನು ತಗೋತಿದ್ದಾರ ಗೈಸ್?
ಇದು ಹಿಂಗಿರುತ್ತಾ?
ನೋಡಿ ಅಮ್ಮ.
ये भी चांगले.
ಚಂದ.
ಅಮ್ಮ, ಇದು ತಗೊಂಡಾಯ್ತು
हे चांगले बघ तसंच तू पण सिस्टर.
ಇದು ಗೈಸ್.
चांगलं आहे ना मग ते? ಸೂಪರ್.
ಅಮ್ಮ, ಯಾವ ತಗೊಂಡಿದ್ದು ನೀನು?
ಯಾವ ತಗೊಂಡಿದ್ದೀನಿ?
ತಗೊಂಡ್ ತೋರ್ಸು.
200.
ಅಮ್ಮ, ಇದು ತಗೊಂಡಿದ್ದು.
ಸ್ಟೋನ್ ಇದು ಚೆನ್ನಾಗಿದೆ.
ಅದು ಚೆನ್ನಾಗಿದೆ.
ನೋಡಿ ಗಾಯ್ಸ್, ಇದು ಬ್ಯೂಟಿಫುಲ್ ಇದೆ.
ಅಲ್ಲಿ ಅಷ್ಟಿದೆ, ಹತ್ತಿರದಿಂದ ತೆಗಿಬೇಡಿ ಗಯಾನ್, ಯಾರಿಗೂ ಏನು ಎಲ್ಲ ಕಣ್ ಕಾಣೋರೆ ಇರೋರು.
ತಗೋ ತಗೋ.
ಅಷ್ಟೊಂದು ಝೂಮ್ ಮಾಡಿ ತೆಗಿಬೇಡಿ.
ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಊಟ ಮಾಡ್ಕೊಂಡ್ ಬಂದಿರೋದಕ್ಕೂ ಅದಕ್ಕೂ ಸಖತ್ ಬಿಸಿಲು.
ಯಾ ಏನಮ್ಮ ಮಸ್ತ್ ಬ್ಲೂ ಕಲರ್. ಇದು ಇರ್ಲಿನಾ? ಅದು ಓಪನ್ ಮಾಡ್ತಾ
ಅಪ್ಪಿ ಪಾನಿ ಪಿತಾಚೆ.
बघा.
ಹಾ, ದರಿಗೆ ವಿಡಿಯೋ. ಹಾ, चांगलं.
चलो चांगले.
हे चांगलं, हे चांगलं. हे बघा.
ते चांगले.
पॅन्ट बघ. होय, पॅन्ट असते.
हे बी चांगलं आहे बा.
परवा नाही, चांगले. काय होणार.
इकडे जरा मी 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 हा ಮೇಡಮ್, ಇದೊಂದು ಓಪನ್ ಮಾಡ್ತೀವಿ.
ನೋಡಿ ಇವಾಗ ಮಮತಾ. ಶಾಪಿಂಗ್ ಎಲ್ಲ ಇವಾಗ ಆಯ್ತು. ಇವಾಗ ಮನೆಗೆ ಹೋಗಿ ಪ್ಯಾಕ್ ಮಾಡ್ಕೊಂಡು, ದಣೋ ಮನೆಗೆ ಹೋಗಿ ಪ್ಯಾಕ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ಮೈಸೂರು. ಎಲ್ಲೋಗ್ತೀಯಮ್ಮ? ಎಲ್ಲೋಗ್ತೀಯಮ್ಮ?
ಇಲ್ಲಿ ನೋಡಿ ಗಾಯ್ಸ್, ಹಬ್ಬ.
ಹಬ್ಬ ಆಗಿದೆ. ಅಯ್ಯೋ, ಇಲ್ಲಿ ನೋಡಿ ಗಾಯ್ಸ್, ಬಿದ್ಬಿಟ್ಟಿದ್ದಾನೆ ಅವನು. ಹೇಳದ್ ಮಾತು ಕೇಳಲ್ಲ. ಇವಾಗ ಮಮತಾನು
ಶಾಪಿಂಗ್ ಮುಗೀತು. ಇವಾಗ ನಾವು ಮೈಸೂರಿಗೆ ಹೊರಡ್ತೀವಿ. ಮೈಸೂರೆಲ್ಲ ಸುತ್ತಾಯ್ತು, ಬೆಂಗಳೂರೆಲ್ಲ ಸುತ್ತಾಯ್ತು.
ಅವ್ನು ಸ್ಪೈಡರ್ ಮ್ಯಾನ್ ವಾಚ್ ತಗೊಂಡಿದ್ದಾನಂತೆ.
ಇದು ಲೈಟ್ ಬರ್ತೈತೆ, ತೋರಿಸ್ತೀನಿ ಬನ್ನಿ.
ನಾನು ತೋರಿಸಿದ್ದೀನಿ, ತೋರ್ಸು.
ಇಲ್ಲಿ ಬನ್ನಿ.
ನನ್ನ ಪ್ಯಾಂಟ್ ಮೇಲೆ ಬಿಡು. ಹಾ, ಈ ಥರ. ಸೊ ಹೊರಡೋಣ ಬನ್ನಿ. ಬನ್ನ. ಏ ಆಕಾಂಕ್ಷ.
ಆಕಾಶ ಅಕ್ಕ ಬಾಯ್.
ಆಕಾಶ ಅಕ್ಕ ಬಾಯ್.
ಸೊ ನಮ್ಮ ಪಯಣ ಇವಾಗ ಮೈಸೂರು ಕಡೆಗೆ. ಬಾಯ್ ಬಾಯ್.
ಮನೆ.
ಹಾ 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 ನಾವಿವಾಗ ಮೈಸೂರಿಗೆ ಹೊರಟ್ವಿ. ಈ ವ್ಲಾಗ್ ಇಷ್ಟ ಆಗಿದ್ರೆ do like, share, subscribe.
Channel subscribe.
So next day evening ನಾವು ಚಾವಾ ಮೂವಿಗೆ ಹೋಗಿದ್ವಿ. ಮೂವಿ ಮಾತ್ರ ಅಮೇಝಿಂಗ್ ಆಗಿದೆ, ಸಕ್ಕತ್ತಾಗಿದೆ. ಸೊ ನಾನು ಸೋನುಗೆ ಹೇಳಿದ್ದೆ, ಮರಾಠಿ ಲುಕ್ಕಲ್ಲಿ ಹೋಗೋಣ ನಾವು ಮೂವಿ ನೋಡೋಕ್ಕೆ ಅಂತ. ಸೊ ಅದಕ್ಕೆ ನಾನು ಸೋನು ನತ್ತು ಹಾಕ್ಕೊಂಡು ಮೂವಿ ನೋಡೋಕೆ ಹೋಗಿದ್ವಿ. ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಹೋಗಿ ಎಲ್ಲರೂ ಮೂವಿ ನೋಡಿ, ಮೂವಿಗೆ ಸಪೋರ್ಟ್ ಮಾಡಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ do like, share, subscribe Preethiram YouTube channel.